Hi hello friends, welcome back to my channel. ನಾನಿವತ್ತು ಬಾಣಂತಿಯರಿಗೆ ಬೇಕಾಗಿರುವಂತಹ ಬಹುಮುಖ್ಯವಾದಂಥ ಪದಾರ್ಥಗಳ ಬಗ್ಗೆ ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೀರು. ಬಾಣಂತಿಯರು ಸಾಕಷ್ಟು ನೀರು ಕುಡಿಯೋದ್ರಿಂದ ಅವ್ರ ದೇಹದಲ್ಲಿ ಡಿಹೈಡ್ರೇಟ್ ಆಗೋದನ್ನು ಕಡಿಮೆ ಮಾಡುತ್ತೆ. ಅವ್ರ ದೇಹನ ಯಾವಾಗಲೂ ಹೈಡ್ರೇಟ್ ಆಗಿರೋ ಹಾಗೆ ನೋಡ್ಕೊಳ್ಳುತ್ತೆ. ಹಾಲು ಉತ್ಪಾದನೆಯನ್ನು ಕೂಡ ಸಹ ಹೆಚ್ಚಿಸೋ ಹಾಗೆ ಸಹಾಯ ಮಾಡುತ್ತೆ. ಮಲಬದ್ಧತೆಯನ್ನು ಕಂಟ್ರೋಲ್ ಮಾಡುತ್ತೆ. ಕಾನ್ಸ್ಟಿಪೇಷನ್ ಆಗೋದನ್ನು ತಡೆಗಟ್ಟುತ್ತೆ. ಜೊತೆಗೆ ಇದು ದೇಹದಿಂದ ವಿಷಕಾರಿ ವಸ್ತುಗಳನ್ನು ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಆಫ್ಟರ್ ಡೆಲಿವರಿ ಹೊಟ್ಟೆಯಲ್ಲಿ ಸಾಕಷ್ಟು ಕಲ್ಮಶಗಳು ಉಳ್ಕೊಂಬಿಟ್ಟಿರುತ್ತೆ, ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಇದು ಸಹಾಯ ಮಾಡುತ್ತೆ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಬಿಸಿ ನೀರನ್ನು ಕುಡಿಯೋದಕ್ಕೆ ಟ್ರೈ ಮಾಡಿ. ಹೆಚ್ಚು ಹೆಚ್ಚು ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರೋ ಎಲ್ಲ ಕಲ್ಮಶಗಳು ಹೊರಗೆ ಬರುತ್ತೆ. ಜೊತೆಗೆ ಇದು ವೆಯ್ಟ್ ಲಾಸ್ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಡೈಜೆಷನ್ ಸಿಸ್ಟಮ್ನ ಕೂಡ ಚೆನ್ನಾಗಿಟ್ಕೊಳ್ಳುತ್ತೆ. ದಿನಕ್ಕೆ ಇಲ್ಲ ಅಂದ್ರೂ ಎಂಟರಿಂದ ಹತ್ತು ಲೋಟ ನೀರನ್ನು ಕುಡಿಯೋದಕ್ಕೆ ಟ್ರೈ ಮಾಡಿ. ನೀರು ಜಾಸ್ತಿ ಕುಡಿಬಾರ್ದು, ಎದೆ ಹಾಲು ನೀರಾಗ್ಬಿಡುತ್ತೆ ಅಂತ ಅಜ್ಜಿ ಮನೇಲಿರುವಂಥ ಅಜ್ಜಿದಿರೆಲ್ಲ ಹೇಳ್ತಿರ್ತಾರೆ. ಸೊ ನೀರು ಎದೆ ಹಾಲು ನೀರು ಆಗೋದಿಲ್ಲ. ಎದೆ ಹಾಲಲ್ಲಿ ಇರೋದು ತೊಂಬತ್ತ್ಮೂರು ಭಾಗದಷ್ಟು ನೀರೇನೆ, ಬಿಟ್ಟರೆ ಇನ್ನು ಮಿಕ್ಕದಷ್ಟು ಇರೋದೆಲ್ಲ ಪ್ರೋಟೀನ್ ಇರುತ್ತೆ. ಎದೆ ಹಾಲು ಯಾವತ್ತಿಗೂ ನೀರಾಗೋದಿಲ್ಲ. ನೀವು ಎಷ್ಟು ನೀರು ಕುಡಿತೀರೋ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ನೀರು ಸ್ಕಿಪ್ ಮಾಡಿ ಜಾಸ್ತಿ ಕುಡಿಯಲ್ಲ ಅಂದರೆ ಫ್ಯೂಚರಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನ ಎದುರಿಸಬೇಕಾಗುತ್ತೆ. ಸೊ ದಯವಿಟ್ಟು ಚೆನ್ನಾಗಿ ನೀರನ್ನ ಕುಡೀರಿ. ಬಾಣಂತಿಯರಿಗೆ ತುಪ್ಪ ತಿನ್ನೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಇದು ಜೀರ್ಣಕ್ರಿಯೆಯನ್ನು ತುಂಬ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ, ಡೈಜೆಷನ್ ಆಗೋದಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಕಾನ್ಸ್ಟಿಪೇಷನ್ನ ತಡೆಗಟ್ಟುತ್ತೆ, ಮಲಬದ್ಧತೆ ಆಗೋದನ್ನು ತಡೆಗಟ್ಟುತ್ತೆ ಇದು. ಮತ್ತು ಮೂಳೆಗಳನ್ನು ಸಾಕಷ್ಟು ಬಲಪಡಿಸೋದ್ರಲ್ಲಿ ಇದು ತುಂಬ ಮಹತ್ವವನ್ನು ಹೊಂದಿದೆ. ಜೊತೆಗೆ ತುಪ್ಪದಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ತುಪ್ಪದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಸಹಾಯ ಹೆಚ್ಚೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ತುಪ್ಪ ಜಾಸ್ತಿ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಶೈನಿಯಾಗಿರುತ್ತೆ. ಸೊ ತುಪ್ಪನ ಚೆನ್ನಾಗಿ ತಿನ್ನಿ. ತುಪ್ಪ ತಿನ್ನೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ತುಪ್ಪದಲ್ಲೇ ನಮ್ಮ ಹಾಲು ಕೂಡ ಚೆನ್ನಾಗಿ ಇನ್ಕ್ರೀಸ್ ಆಗೋದ್ರಲ್ಲಿ ತುಂಬ ಒಳ್ಳೆ ಗುಡ್ ಫ್ಯಾಟ್ ಇರೋದ್ರಿಂದ ಇದರಿಂದ ಯಾರೂ ಕೂಡ ಏನು ವೆಯ್ಟ್ ಗೇನ್ ಆಗಿಬಿಡೋದಿಲ್ಲ. ಚೆನ್ನಾಗಿ ತುಪ್ಪವನ್ನು ತಿನ್ನಿ. ಕರಿಮೆಣಸು ಅಂದರೆ ಪೆಪ್ಪರ್, ಇದರಲ್ಲಿ ಬಾಣಂತಿಯರಿಗೆ ಅನೇಕ ಪ್ರಯೋಜನಗಳ ಇದೆ. ಇದರಲ್ಲಿ ಪೆಪ್ಪರಿನ್ ಅಂಶ ಇರೋದ್ರಿಂದ ಉರಿಯೂತನ ಕಡಿಮೆ ಮಾಡುತ್ತೆ. ಬಾಣಂತನದಲ್ಲಿ ಕೆಲವರಿಗೆ ಕೆಲವಷ್ಟು ನೋವುಗಳಿರುತ್ತೆ, ಅದನ್ನೆಲ್ಲ ನಿವಾರಿಸೋದಕ್ಕೆ ಇದು ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಕರಿಮೆಣಸು ಜೀರ್ಣ ಜೀರ್ಣಕಾರಿ ಕಿಣ್ವಗಳನ್ನ ಹೊಂದಿರೋದ್ರಿಂದ ಇದು ಡೈಜೆಷನ್ ಸಿಸ್ಟಮ್ನ ತುಂಬ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಇದರಲ್ಲಿರೋ ಆ್ಯಂಟಿ ಆಕ್ಸಿಡೆಂ ಆಕ್ಸಿಡೆಂಟ್ಗಳು ಮತ್ತು ಪ್ರೋಟೀನ್ಗಳಿಂದ ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಆಗೋ ಹಾಗೆ ಮಾಡುತ್ತೆ. ಬಾಣಂತನದಲ್ಲಿ ಬರುವಂಥ ಸೋಂಕುಗಳು ಮತ್ತು ರೋಗಗಳಿಂದ ರಕ್ಷಿಸುತ್ತೆ. ಮಿಲ್ಕ್ ಪ್ರೊಡ್ಯೂಸ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ಮೆಣಸು ತುಂಬಾ ಉಪಯೋಗಕಾರಿ ಬಾಣಂತನದಲ್ಲಿ. ಶೀತ ಕೂಡ ಆಗೋದಿಲ್ಲ. ತುಂಬ ಚೆನ್ನಾಗಿ ಇದನ್ನು ನಿಮ್ಮ ಊಟದಲ್ಲಿ ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬೆಳ್ಳುಳ್ಳಿಯಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಸಿಕ್ಸ್ ಸಮೃದ್ಧವಾಗಿರೋದ್ರಿಂದ ಇದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಬಾಣಂತಿಯರಲ್ಲಿ ಸಾಮಾನ್ಯವಾಗಿ ತುಂಬ ದುರ್ಬಲರಾಗಿಬಿಟ್ಟಿರ್ತಾರೆ ಡೆಲಿವರಿ ಆದಮೇಲೆ. ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ಸೋಂಕುಗಳನ್ನ ತಡೆಗಟ್ಟುತ್ತೆ.
ಜೊತೆಗೆ ಇದು ಕರುಳಿನ ಆರೋಗ್ಯವನ್ನು ಸುಧಾರಿಸುತ್ತೆ ಮತ್ತು ಪೋಷಕಾಂಶಗಳನ್ನ ಹೀರ್ಕೊಳ್ಳುವಿಕೆಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಮಿಲ್ಕ್ ಪ್ರೊಡ್ಯೂಸ್ ಕೂಡ ತುಂಬ ಚೆನ್ನಾಗಿ ಜಾಸ್ತಿ ಆಗುತ್ತೆ. ಬಾಣಂತಿಯರಲ್ಲಿ ಅಧಿಕ ರಕ್ತದೊತ್ತಡ ಸಾಮಾನ್ಯ ಸಮಸ್ಯೆ ಅಲ್ಲ. ಯಾಕಂದರೆ ಸಾಕಷ್ಟು ಜನಕ್ಕೆ ಬಾಣಂತಿ ಪ್ರೆಗ್ನೆನ್ಸಿಯಲ್ಲೂ ಬಿ ಪಿ ಬ್ಲಡ್ ಪ್ರೆಷರ್ ಇರುತ್ತೆ, ಬಿ ಪಿ ಇರುತ್ತೆ. ಅದು ಕಂಟಿನ್ಯೂ ಆಗಿ ಬಾಣಂತನದಲ್ಲೂ ಕಂಟಿನ್ಯೂ ಆಗಿರ್ಬೋದು ಕೆಲವರಿಗೆ. ಇದು ಬಾಣಂತನದಲ್ಲಿ ಬೆಳ್ಳುಳ್ಳಿನ ಅತಿ ಹೆಚ್ಚು ಬಳಸೋದ್ರಿಂದ ರಕ್ತದೊತ್ತಡನ ಕಡಿಮೆ ಮಾಡುತ್ತೆ. ಅದು ಜೊತೆಗೆ ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ನಿಯ ಈ ಬ್ಲಡ್ ಪ್ರೆಷರ್ನ ಅದು ಸಹ ನಿಯಂತ್ರಣದ ಬ್ಯಾಲೆನ್ಸ್ ಮಾಡುತ್ತೆ, ನಿಯಂತ್ರಣದಲ್ಲಿಟ್ಟುಕೊಂಡಿರುತ್ತೆ. ಬಾಣಂತನದಲ್ಲಿ ಕೆಲವೊಂದು ಊತ ಮತ್ತು ನೋವುಗಳು ಸಾಕಷ್ಟಿರುತ್ತೆ. ಬೆಳ್ಳುಳ್ಳಿ ತಿನ್ನೋದ್ರಿಂದ ಇದು ಎಲ್ಲವನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಬೆಳ್ಳುಳ್ಳಿನ ಹಸಿಯಾಗೂ ತಿನ್ನಿ ಅಥವಾ ಬೇಯಿಸ್ಕೊಂಡಾದರೂ ತಿನ್ನಿ, ನಿಮ್ಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ತಿನ್ನಿ. ಬೆಳ್ಳುಳ್ಳಿ ತಿನ್ನೋದ್ರಿಂದ ಸಾಕಷ್ಟು ಪ್ರಯೋಜನಕಾರಿಯಾದ ಅಂಶಗಳಿದೆ. ಬಾಣಂತನದಲ್ಲಿ ಸಾಕಷ್ಟು ನೋವು ಬಾಧನೆಗಳನ್ನು ಅನುಭವಿಸ್ತಿರ್ತಾರೆ, ಶೀತ ಕಡಿಮೆ ಆಗೋಹಾಗೆ ಮಾಡುತ್ತೆ. ಪ್ರತಿಯೊಂದಕ್ಕೂ ಬೆಳ್ಳುಳ್ಳಿ ಸಾಕಷ್ಟು ಉಪಯೋಗಕಾರಿಯಾಗಿದೆ. ಜೀರಿಗೆ ಬಾಣಂತಿಯರಿಗೆ ಹಲವಾರು ಪ್ರಯೋಜನಗಳನ್ನ ನೀಡೋದು ಜೀರಿಗೆ. ಇದಂತೂ ಬಾಣಂತನದಲ್ಲಿ ಮುಖ್ಯವಾಗಿ ಎಲ್ಲರೂ ಬಳಸೇ ಬಳಸ್ತಾರೆ. ಜೀರಿಗೆಯಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿದ್ದು ತಾಯಿಯ ಎದೆ ಹಾಲು ವೃದ್ಧಿಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮಗುವಿನ ಮಗುವಿಗೆ ಏನು ಅಗತ್ಯ ಇರುತ್ತೋ ಆ ಪ್ರೋಟೀನ್ಸ್ಗಳೆಲ್ಲನೂ ವೃದ್ಧಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಡೈಜೆಷನ್ ಸಿಸ್ಟಮ್ ಕೂಡ ಸರಿಯಾಗಿರೋ ಹಾಗೆ ಮಾಡುತ್ತೆ. ಜೊತೆಗೆ ದೇಹವನ್ನು ನಿರ್ವಿಷಗೊಳಿಸೋದಕ್ಕೆ ನಿರ್ವಿಷಗೊಳಿಸುತ್ತೆ. ಜೊತೆಗೆ ಕೆ ಜೀರಿಗೆಯನ್ನು ತಿನ್ನೋದ್ರಿಂದ ತೂಕವನ್ನು ಕೂಡ ನಾವು ಇಳಿಸ್ಕೋಬೋದು. ಜೀರಿಗೆಯನ್ನು ಕೆಲವರು ಪ್ರೆಗ್ನೆನ್ಸಿಯಲ್ಲೂ ತಿಂತಾರೆ, ಜೀರಿಗೆ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿತಾರೆ. ಯಾಕಂದರೆ ಇದು ಮಸಲ್ಸ್ನ ಲೂಸ್ ಮಾಡಿ ಆರಾಮಾಗಿ ಡೆಲಿವರಿ ಆಗೋದಕ್ಕೆ ಯೂಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಜೀರಿಗೆನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಉತ್ತಮ ಗುಣಮಟ್ಟದ ಪ್ರೋಟೀನ್ ಮತ್ತು ಪ್ರೋಟೀನನ್ನು ಒದಗಿಸುತ್ತೆ ಮೊಟ್ಟೆ. ಜೊತೆಗೆ ಅಂಗಾಂಗಗಳ ದುರಸ್ತಿ ಮತ್ತು ಸ್ನಾಯುಗಳ ಬಲವರ್ಧನೆಗೆ ಕೂಡ ಇದು ಸಾಕಷ್ಟು ಅವಶ್ಯಕವಾಗಿದೆ. ಇದರಲ್ಲಿ vitamin A, D, B twelve, folate, selenium ಮತ್ತು ಇತರ ಅಗತ್ಯ ಪೋಷಕಾಂಶಗಳನ್ನ ಹೊಂದಿರುತ್ತೆ. ಇದರಿಂದ ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ತುಂಬ ಮುಖ್ಯ. ಇದರಲ್ಲಿರೋ ಇದರಲ್ಲಿರೋ ಕಡಿಮೆ ಕ್ಯಾಲರಿ ಇರೋದ್ರಿಂದ ವೆಯ್ಟ್ ಗೇನ್ ಆಗುವಂಥ ಭಯ ಏನೂ ಇರೋದಿಲ್ಲ. ಇದರಲ್ಲಿ ರಕ್ತದಲ್ಲಿರೋ ಕೊಲೆಸ್ಟ್ರಾಲ್ನ ಕೂಡ ಕಡಿಮೆ ಮಾಡುತ್ತೆ. ಹಾರ್ಟ್ಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಕೋಲಿನ್ ಅನ್ನೋ ಒಂದು ಅಂಶ ಇದೆ. ಅದು ಮಗುವಿನ ಬೆದುಳು ಮೆದುಳಿನ ಬೆಳವಣಿಗೆಗೆ ಸಾಕಷ್ಟು ಸಹಕಾರಿಯಾಗಿದೆ. ಮೊಟ್ಟೆಯನ್ನು ಯಾರ್ಯಾರು ತಿಂತೀರ ಅವರು ದಯವಿಟ್ಟು ಸ್ಕಿಪ್ ಮಾಡ್ದೇ ತಿನ್ನಿ. ಮೊಟ್ಟೆ ಅಂತೂ ತುಂಬ ಒಳ್ಳೆಯದು ಬಾಣಂತನದಲ್ಲಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದವರು ಬೇಡ, ಯಾರು ತಿಂತೀರ ಅವ್ರು ಮಾತ್ರ ಸ್ಕಿಪ್ ಮಾಡ್ದಲೇ ಚೆನ್ನಾಗಿ ತಿನ್ನಿ ಮೊಟ್ಟೆನ, ತುಂಬ ಒಳ್ಳೆಯದು ಬಾಣಂತನದಲ್ಲಿ. ಕುದಿಸಿದ ಅಕ್ಕಿ, ಕುದಿಸಿದ ಅಕ್ಕಿ ಅಂತಲೂ ಕರೀತಾರೆ, ಕುಚ್ಚಲಕ್ಕಿ ಅಂತಲೂ ಕರೀತಾರೆ. ಇದನ್ನು ಯುರೋಪಿಯನ್ ಜರ್ನಲ್ ಆಫ್ ನ್ಯೂಟ್ರಿಷನಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ಹೇಳ್ತಾರೆ, ಕುಚ್ಚಲಕ್ಕಿ ಮಗುವಿಗೆ ಎದೆ ಹಾಲು ನೀಡ್ತಾ ಇರುವಂಥ ತಾಯಂದಿರಲ್ಲಿ ಕಾಣಿಸ್ಕೊಳ್ಳುವಂಥ ಖಿನ್ನತೆ ಸೇರಿದಂತೆ ಮಾನಸಿಕ ತೊಂದರೆಗಳನ್ನ ಕೂಡ ಇದು ದೂರ ಮಾಡುತ್ತೆ. ಅಂದರೆ ಬಾಣಂತಿ ಸನ್ನಿ ಅಂತಾರಲ್ಲ ಅದು. ಎದೆ ಹಾಲು ನೀಡೋ ತಾಯಂದಿರಲ್ಲಿ ಒತ್ತಡ ನಿರ್ವಹಣೆ ಮತ್ತು ಇಮ್ಯುನಿಟಿ ಪವರ್ ಹೆಚ್ಚಿಸೋದಕ್ಕೆ ಇದು ಸಾಕಷ್ಟು ಸಹಕಾರಿಯಾಗಿದೆ. ಕೆ ನಾವು ಏನು ತಿಂತೀವಿ ಬಿಳಿ ಅಕ್ಕಿ, ಅದಕ್ಕಿಂತ ಇದು ತುಂಬ ಶ್ರೇಷ್ಠವಾಗಿರುತ್ತೆ. ಯಾಕಂದರೆ ಬಿಳಿ ಅಕ್ಕಿನ ಪಾಲಿಷ್ ಮಾಡಿಬಿಟ್ಟಿರ್ತಾರೆ, ಅದರಲ್ಲಿ ಯಾವುದೇ ಸತ್ವ ಇರೋದಿಲ್ಲ. ಈ ಬಾಯ್ಲ್ಡ್ ರೈಸನ್ನು ಪಾಲಿಷ್ ಮಾಡೋದಿಲ್ಲ. ಇದನ್ನು ಡೈರೆಕ್ಟ್ ಬಾಯ್ಲ್ ಮಾಡಿ ಇದನ್ನು ಒಣಹಾಕಿ ಬಳಸ್ತಾರೆ ಈ ಅಕ್ಕಿನ. ಇದು ಇದು ಪಾಲಿಶ್ಡ್ ಆಗೋದಿಲ್ಲ, ಜಸ್ಟ್ ಒಂದು ಲೇಯರ್ ಮೇಲ್ಗಡೆ ಏನಿರುತ್ತೆ ಭತ್ತದ ಸಿಪ್ಪೆ ಅಷ್ಟೇ ತೆಗೆದಿರ್ತಾರೆ. ಇದನ್ನು ಮನೇಲಿ ಕೂಡ ಮಾಡ್ಬೋದು. ನಾನು ಒಂದು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಕುದಿಸಿದಕ್ಕಿ ಹೇಗೆ, ಮೀನ್ಸ್ ಕುಚ್ಚಲಕ್ಕಿ ಹೇಗೆ ಮಾಡೋದು ಮನೆಯಲ್ಲಿ ಭತ್ತದಿಂದ ಅಂತ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಕುಚ್ಚಲಕ್ಕಿ ಅನೇಕ ಪೌಷ್ಟಿಕಾಂಶಗಳ ಆಗರವಾಗಿರೋದ್ರಿಂದ ಬಿಳಿ ಅಕ್ಕಿಯನ್ನು ಸಾಕಷ್ಟು ಪಾಲಿಷ್ ಮಾಡಿಬಿಟ್ಟಿರ್ತಾರೆ, ಅದರಲ್ಲಿ ಪ್ರೋಟೀನ್ ಲೆಸ್ ಆಗಿಬಿಟ್ಟಿರುತ್ತೆ. ಕುಚ್ಚಲಕ್ಕಿಯಲ್ಲಿ ಪಾಲಿಷ್ ಆಗಿಲ್ಲದೆ ಇರೋದ್ರಿಂದ ಅದರಲ್ಲಿ ಸಾಕಷ್ಟು ಪ್ರೋಟೀನ್ ಹೇರಳವಾಗಿರುತ್ತೆ. ನಾನು ಕೂಡ ಬಾಣಂತಿ ಇದ್ದೀನಿ, ಸೊ ನಾನು ಜಾಸ್ತಿ ಕುಚ್ಚಲಕ್ಕಿಯನ್ನು ಬಳಸ್ತಾ ಇದ್ದೀನಿ, ತಿಂತಿದ್ದೀನಿ. ಹಾಗಾಗಿ ಕುಚ್ಚಲಕ್ಕಿಯನ್ನು ಜಾಸ್ತಿ ಬಳಸಿ, ತುಂಬ ಒಳ್ಳೆಯದು. ಇದು ದೇಹಕ್ಕೆ ತಂಪು ಕೂಡ, ತುಂಬ ಒಳ್ಳೆಯದಿದೆ. ಸೊ ಕುಚ್ಚಲಕ್ಕಿಯನ್ನು ಜಾಸ್ತಿ ಬಳಸ್ಕೊಳ್ಳಿ ನಿಮ್ಮ ಬಾಣಂತನದ ಟೈಮಲ್ಲಿ. ಬೀಟ್ರೋಟು ಬೀಟ್ರೋಟ್ನಲ್ಲಿ ಕಬ್ಬಿಣ, ವಿಟಮಿನ್ ಸಿ ಮತ್ತು ಪೋಲಿಟ್ ಪೋಲೇಟ್ನಂತಹ ಅಗತ್ಯ ತುಂಬಾ ಅಗತ್ಯ ಇರೋಂಥ ಪೋಷಕಾಂಶಗಳಿಂದ ಸಮೃದ್ಧವಾಗಿರೋದ್ರಿಂದ ಇದು ರಕ್ತಹೀನತೆಯನ್ನು ತಡೆಗಟ್ಟುತ್ತೆ ಮತ್ತು ರೋಗನಿರೋಧಕ ರೋಗನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸೋಕ್ಕೆ ಸಹಾಯ ಮಾಡುತ್ತೆ. ಅದು ಜೀರ್ಣಕ್ರಿಯೆಯಲ್ಲೂ ಸುಧಾರಿಸುತ್ತೆ. ಇದರಿಂದ ಮಲಬದ್ಧತೆಯನ್ನು ಸಾಕಷ್ಟು ತಡೆಗಟ್ಟುವಂಥ ಒಂದೊಳ್ಳೆ ಬೆನಿಫಿಟ್ಸ್ ಬೀಟ್ರೋಟ್ನಲ್ಲಿದೆ. ಬಾಣಂತಿಯರಿಗೆ ಇದಂತೂ ಒಂದು ಒಳ್ಳೆ ವೆಜಿಟೇಬಲ್ ಅಂತಲೇ ಹೇಳ್ಬೋದು. ಬಾಣಂತನಕ್ಕೆ ತುಂಬ ಒಳ್ಳೆಯದು. ಎಲ್ಲರೂ ಇದನ್ನು ಸೇವಿಸಿದ್ರೆ ತುಂಬ ಒಳ್ಳೆಯದು. ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ನಮ್ಮ ಬಾಣ ನಮ್ಮ ಹೆರಿಗೆ ಟೈಮಲ್ಲೂ ಆಗಿರೋ ಬ್ಲಡ್ ಲಾಸ್ ಎಲ್ಲನೂ ರಿಕವರಿ ಮಾಡುತ್ತೆ. ಸೊ ಬೀಟ್ರೂಟ್ ತುಂಬಾ ಅಗತ್ಯ ಇರುತ್ತೆ ಬಾಣಂತನದಲ್ಲಿ, is use ಮಾಡ್ಕೊಳ್ಳಿ. ಮೆಂತ್ಯೆ ಬಾಣಂತಿಯರಿಗೆ ಹಲವಾರು ಪ್ರಯೋಜನಗಳನ್ನ ನೀಡುತ್ತೆ. ಇದು ಹಾಲುಣಿಸೋ ತಾಯಂದಿರಲ್ಲಿ ಎದೆ ಹಾಲಿನ ಉತ್ಪಾದನೆಯನ್ನು ಹೆಚ್ಚುತ್ತೆ. ಜೊತೆಗೆ ಬಾಣಂತಿಯರ ದೈಹಿಕ ಶಕ್ತಿಯನ್ನು ವೃದ್ಧಿಸುತ್ತೆ. ಸೊಂಟ ನೋವು ಸಾಮಾನ್ಯವಾಗಿ ಬಾಣಂತಿಯರಲ್ಲಿ ಹೆಚ್ಚು ಕಂಡುಬರೋದ್ರಿಂದ ಮೆಂತ್ಯ ಸೊಂಟ ನೋವು ಮತ್ತು ಕೀಲು ನೋವುಗಳನ್ನ ನಿವಾರಿಸುತ್ತೆ. ಬ್ಲಡ್ ಶುಗರ್ನ ಕೂಡ ನಿಯಂತ್ರಿಸುತ್ತೆ. ಕೆಲವು ಪ್ರೆಗ್ನೆನ್ಸಿಗಳಿಗೆ ಪ್ರೆಗ್ನೆಂಟ್ ಟೈಮಲ್ಲಿ ಶುಗರ್ ಇರುತ್ತೆ, ಅದು ಕಂಟಿನ್ಯೂ ಆಗ್ಬೋದು ಬಾಣಂತನದಲ್ಲೂ. ಸೊ ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಮೆಂತ್ಯ ಅಂತೂ ತುಂಬಾ ಒಳ್ಳೆಯದು. ಅದನ್ನು ಚೆನ್ನಾಗಿ ಸೇವಿಸಿ ಬಾಣಂತನ ಟೈಮಲ್ಲಿ. ಹಾಲು ಪೋಷಕಾಂಶಗಳಿಂದ ಕೂಡಿದ ಒಂದು ಉಗ್ರಾಣನೇ ಅನ್ಬೋದು. ಯಾಕಂದರೆ ಹಾಲಲ್ಲಿ ಸಾಕಷ್ಟು ಪ್ರೋಟೀನ್ಗಳಿರುತ್ತೆ. ಹಾಲಿನಲ್ಲಿ ಕ್ಯಾಲೋರಿನ್ ಕ್ಯಾಲೋರಿಗಳು, ಪ್ರೋಟೀನ್ಗಳು, calcium, vitamin D, vitamin B twelve ಮತ್ತು ಪೊಟ್ಯಾಷಿಯಮ್ ಹೇರಳವಾಗಿರುತ್ತೆ. ಹಾಲನ್ನು ಕುಡಿಯೋದ್ರಿಂದ ಮೂಳೆಗಳ ಮೂಳೆಗಳಿಗೆ ಸಾಕಷ್ಟು ಬಲವನ್ನು ಸಿಗುತ್ತೆ. ಈ ಬಾಣಂತನದ ಟೈಮಲ್ಲಿ ನಮ್ಮ ಮೂಳೆಗಳೆಲ್ಲ ಸಾಕಷ್ಟು ದುರ್ಬಲ ಆಗಿರುತ್ತೆ. ಚೆನ್ನಾಗಿ ಹಾಲು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿನ ಮೂಳೆಗಳೆಲ್ಲ ಚೆನ್ನಾಗಿ ಬಲವನ್ನು ಹೊಂದಿರುತ್ತೆ, ಶಕ್ತಿಯನ್ನು ಹೊಂದುತ್ತೆ ಅಂತ ಹೇಳ್ಬೋದು ಹಾಲು ಕುಡಿಯೋದ್ರಿಂದ. ಚೆನ್ನಾಗಿ ಹಾಲನ್ನು ಕುಡಿಯಿರಿ. ಜೊತೆಗೆ ಎದೆ ಹಾಲು ಕೂಡ ಇನ್ಕ್ರೀಸ್ ಆಗುತ್ತೆ. ಇದರಲ್ಲಿ ಒಳ್ಳೆ ಗುಡ್ ಫ್ಯಾಟ್ ಇರೋದ್ರಿಂದ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಸಬ್ಸಿಗೆ ಸೊಪ್ಪು ಅಂದರೆ ದಿಲ್ ಲೀವ್ಸ್ ಎದೆ ಹಾಲು ಹೆಚ್ಚಿಸೋದಕ್ಕೆ ಇದಂತೂ ತುಂಬಾ ಒಳ್ಳೆಯ ಸೊಪ್ಪು ಅಂತ ಹೇಳ್ಬೋದು. ಸಬ್ಸಿಗೆ ಸೊಪ್ಪಲ್ಲಿ ಸಾಕಷ್ಟು ಪ್ರೋಟೀನ್ ಅಂಶ ಇದೆ. ಇದರಲ್ಲಿರೋ ಕ್ಯಾಲ್ಶಿಯಂ ಮತ್ತು ಇತರ ಖನಿಜಾಂಶಗಳು ಬಾಣಂತಿಯರ ಮೂಳೆಗಳನ್ನು ಬಲಪಡಿಸೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಇದರಲ್ಲಿ ವಿಟಮಿನ್ ಎ, ಸಿ, ಡಿ ಮತ್ತು ಇತರ ಪೋಷಕಾಂಶಗಳು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ..
ಬಾಣಂತಿಯರಿಗೆ ಶುಂಠಿಯಲ್ಲಿನ ಹಲವಾರು ಪ್ರಯೋಜನಗಳಿವೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ವಾಕರಿಕೆ ಮತ್ತು ಬೆಳಗಿನ ಬೇನೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಯಾಕಂದರೆ ಕೆಲವ್ರಿಗೆ ಬೆಳಗ್ಗೆ ಟೈಮ್ ಇದ್ದಾಗ ಬಾಣಂತಿಯರಿಗೆ ವಾಕರಿಕೆ ಕೂಡ ಇರುತ್ತೆ ಮತ್ತು ರೋಗನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಅಲ್ಲದೆ ಶುಂಠಿ ಸ್ನಾಯು ನೋವು ಮತ್ತು ಊತವನ್ನೆಲ್ಲ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಕೆಲವರು ಬಾಣಂತನದ ಒಂದು ಟೂ ತ್ರೀ ಮಂತ್ಸ್ ಆದಮೇಲೆ ಪೀರಿಯಡ್ಸ್ ಆಗ್ತಾರೆ, ಆವಾಗ ಸ್ವಲ್ಪ ತುಂಬಾ ನೋವಿರುತ್ತೆ. ಆ ನೋವನ್ನು ಕೂಡ ಇದು ತುಂಬ ಪ್ರಿವೆಂಟ್ ಮಾಡುತ್ತೆ. ನುಗ್ಗೆ ಸೊಪ್ಪು ಇದರಲ್ಲಿ ಸಾಕಷ್ಟು ಐರನ್ ಕಂಟೆಂಟ್ ಇದೆ. ಅಂದರೆ ಕಬ್ಬಿಣಾಂಶ ಹೆಚ್ಚಾಗಿ ಇರೋದ್ರಿಂದ ಹೆರಿಗೆ ನಂತರ ರಕ್ತಹೀನತೆ ಮತ್ತು ರಕ್ತಹೀನತೆಯನ್ನು ತಡೆಯಲು ಮತ್ತು ಶಕ್ತಿಯನ್ನು ಮರಳಿ ಪಡೆಯಲು ಸಹಾಯ ಸಾಕಷ್ಟು ಮಾಡುತ್ತೆ. ಇದರಲ್ಲಿರೋ ಕ್ಯಾಲ್ಶಿಯಂ ಮೂಳೆಗಳನ್ನ ಬಲಪಡಿಸುತ್ತೆ ಮತ್ತು ಹಾಲಿನ ಉತ್ಪಾದನೆಯನ್ನು ಕೂಡ ಹೆಚ್ಚಿಸುತ್ತೆ. ನುಗ್ಗೆ ಸೊಪ್ಪು ಒಂದು ಒಳ್ಳೆಯ ಕ್ಯಾಲ್ಶಿಯಂ ಅಂಶ ತುಂಬಿರುವಂಥ ಒಂದು ಸೊಪ್ಪು ಅಂತಲೇ ಹೇಳ್ಬೋದು. ಡ್ರೈ ಫ್ರೂಟ್ಸ್ ಇದರಲ್ಲಿ ಸಾಕಷ್ಟು ಪೋಷಕಾಂಶಗಳು ತುಂಬಿದೆ. ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಅವಶ್ಯಕವಾಗಿರುವಂಥದ್ದು ಸಾಕಷ್ಟಿದೆ ಡ್ರೈ ಫ್ರೂಟ್ಸಲ್ಲಿ. ನೆನೆಸಿರೋ ಬಾದಾಮಿ, ಖರ್ಜೂರ, ಒಣದ್ರಾಕ್ಷಿ, ವಾಲ್ನಟ್ ಮುಂತಾದವುಗಳನ್ನ ಸೇವಿಸ್ಬೋದು. ರಕ್ತಹೀನತೆಯನ್ನು ಕೂಡ ತಡೆಗಟ್ಟುತ್ತೆ. ಇದರಲ್ಲಿ ಕಬ್ಬಿಣದ ಅಂಶ ಸಾಕಷ್ಟು ಇರೋದ್ರಿಂದ ಕ್ಯಾಲ್ಶಿಯಂ, ಫೈಬರ್ ಹೇರಳವಾಗಿ ತುಂಬಿರುತ್ತೆ. ನೀವು ದಿನಕ್ಕೆ ಒಂದು ಐದು ಬಾದಾಮಿ, ಎರಡು ವಾಲ್ನಟ್ಟನ್ನು ನೀರಲ್ಲಿ ನೆನೆ ಹಾಕಿ ತಿಂದರೆ, ತಿಂದು ನೋಡಿ ಬಾಣಂತನದಲ್ಲಿರೋರು, ಅವ್ರಿಗೆ ಎದೆ ಹಾಲು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಆ ಎದೆ ಹಾಲು ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಗೋಧಿ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಹೇರಳವಾಗಿರೋದ್ರಿಂದ ಇದು ಬಾಣಂತಿಯರಿಗೆ ಅಗತ್ಯವಾದ ಶಕ್ತಿಯನ್ನು ಒದಗಿಸುತ್ತೆ. ಜೊತೆಗೆ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಈಸಿಯಾಗಿ ಡೈಜೆಷನ್ ಆಗೋಕ್ಕೆ ಟ್ರ ಸಹಾಯ ಮಾಡುತ್ತೆ. ಜೊತೆಗೆ ಮಲಬದ್ಧತೆಯನ್ನು ಕೂಡ ತಡೆಗಟ್ಟುತ್ತೆ. ಮಿಲ್ಕ್ ಪ್ರೊಡ್ಯೂಸ್ನ ಕೂಡ ತುಂಬ ಜಾಸ್ತಿ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಬಿ, ಇ ಮತ್ತು ಖನಿಜಾಂಶಗಳಾದ ಕಬ್ಬಿಣ, ಸತು, ಮೆಗ್ನೀಷಿಯಂ ಸಮೃದ್ಧವಾಗಿರೋದ್ರಿಂದ ಇದು ತಾಯಂದಿರ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚುತ್ತೆ ಮತ್ತು ಯಾವುದೇ ರೋಗಗಳಿಂದನೂ ಕೂಡ ಅವ್ರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಒಂದೊಳ್ಳೆ ಪ್ರೋಟೀನನ್ನು ಗೋಧಿ ನೀಡುತ್ತೆ. ಸೊ ನಾನು ಇಷ್ಟೊತ್ತು ಹೇಳಿದ ಮಾಹಿತಿಯೆಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.